ರಗುನಾಥ್ ರೆಡ್ಡಿಯಿಂದ ರೈತರಿಗೆ ವಂಚನೆ ಮಂಜುನಾಥ್ ಪರ್ವತಗೌಡರ್ ಹೇಳಿಕೆ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಪರ್ವತಗೌಡರ್ ಅವರು, ರೈತ ಸಂಘದ ಹೆಸರು ಹೇಳಿಕೊಂಡು ಸುಮಾರು ಒಂದೂರ ಇಪ್ಪತ್ತಕ್ಕೂ ಹೆಚ್ಚು ರೈತರಿಗೆ ಸುಮಾರು ಒಂದು ಲಕ್ಷ ನಲವತ್ತು ಸಾವಿರ ಹಣ ವಂಚನೆ ಮಾಡಿದ ಘಟನೆ ನಡೆದಿದೆ ಎಂದು ತಿಳಿಸಿದರು. ಗದಗ ಜಿಲ್ಲಾ ಗದಗ ತಾಲೂಕಿನ ರೈತರಾಗಿದ್ದು ರಾಜ್ಯಾದ್ಯಂತ ರಾಜ್ಯಾಧ್ಯಕ್ಷ ಎಂದು ಸುಳ್ಳು ಹೇಳಿಕೊಂಡು ಐಡಿ ಕಾರ್ಡ್ ಮಾಡಿಕೊಡುವುದಾಗಿ ಹೇಳಿಕೊಂಡು ರೈತರ ಬಳಿ ಹಂತ ಹಂತವಾಗಿ ಹಣ ವಸೂಲಿ ಮಾಡಿದ್ದಾನೆ ಎಂದು ಎಲ್ಲ ರೈತರ ಪರವಾಗಿ ಆರೋಪಿಸಿದರು. ಈಗಾಗಲೇ ಅವರ ವಿರುದ್ಧ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅವರ ಬಳಿ ದೂರು ನೀಡಲಾಗಿದ್ದು ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದ್ದಾರೆ. ಇನ್ನು ಈ ಪ್ರಕರಣ ಎಲ್ಲಿಗೆ ಹೋಗಿ ತಲುಪುತ್ತದೆ ಎಂಬುದನ್ನು ಕಾದು ನೋಡಬೇಕಿದೆ. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ Ashok Hugar, N K S T V four news, Gadag.
Already ನಮ್ಮ ಕಾರ್ಯಕರ್ತರು, ಕೃಷಿಕ ಸಮಾಜದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಆಲ್ರೆಡಿ ಮೋಸ ಹೋಗ್ಬಿಟ್ಟಿದ್ರು. ಆ ನಂತರ ಗೊತ್ತಾಯಿತು ನಾವು ಮೋಸಕ್ಕೆ ಹೋಗಿದ್ದೀವಿ ಅಂತ. ಅವಾಗ ಇವರು ಅವ್ರಿಗೆ ಫೋನ್ ಮಾಡಿಲ್ಲ, ನೀವು ರಾಜ್ಯಾಧ್ಯಕ್ಷ ಅಲ್ಲ ಅಂತ ನಮ್ಮಿಂದ ಹಣ ಪಡೆದಿದ್ದರೆ ಯಾವ ಉದ್ದೇಶಕ್ಕೆ? ಏ ನಿಮ್ಗೆ ಆ ಪೋಸ್ಟ್ ಕೊಡ್ತೀನಿ, ಈ ಪೋಸ್ಟ್ ಕೊಡ್ತೀನಿ, ನಿಮ್ಗೆ ಅಧ್ಯಕ್ಷ ಮಾಡ್ತೀನಿ, ಕಾರ್ಯದರ್ಶಿ ಮಾಡ್ತೀನಿ, ರಾಜ್ಯ ಕಮಿಟಿ ಹೊತ್ತು ಹೋಗ್ತೀನಿ ಅಂತೇಳಿ ಇವರಿಂದ ಹಣವನ್ನು ತೊಗೊಂಡಿದ್ದಾನೆ. ನಿಮ್ಮ ಸದಸ್ಯತ್ವ ಕೊಡ್ತೀನಿ, ಕೊಟ್ಟಿರುವಂಥ ಐಡೆಂಟಿ ಕಾರ್ಡ್ ಇವು ಕೂಡ ಡೂಪ್ಲಿಕೇಟ್, ಇವು ಕೂಡ ಫೇಕ್ ಆಗಿರುವ ಆಗಿರುವ ಹೋಗಿ ನಾವು ಚೆಕ್ ಮಾಡಿಸಿದಾಗ ಸುಳ್ಳು ಫೇಕ್ ಐಡೆಂಟಿ ಕಾರ್ಡ್ ಅನ್ನುವಂಥದ್ದನ್ನು ಕೂಡ ಹೇಳಿದ್ರು.
ಸರ್ ಇಲ್ಲ ಕಾಲ ಕರೆಯತೈತೆ ಅಂತ ಇದು ಮಾಡಿದೆ.
ಇದೊಂದು ರಘುರಾಮ್ ರೆಡ್ಡಿ ಅವರು ನಮ್ಮ ಅಧ್ಯಕ್ಷರಿಂದ ಮತ್ತು ಪದಾಧಿಕಾರಿಗಳಿಂದ ಫೋನ್ ಪೇ ಮೂಲಕ ಬ್ಯಾಂಕಿಗೆ ಹಾಕಿಕೊಂಡಿರುವಂಥ ಹಣದ ವಿವರವನ್ನು ಕೂಡ ಇಲ್ಲೇ ಐತಿ. ನಮ್ಮ ಹತ್ತೊಂಬತ್ತು ಸಾವಿರದ ನಾಲ್ಕುನೂರ ಹದಿನೆಂಟು ಒಂದು, ಹದಿನಾರು ಸಾವಿರದ ಹದಿನಾರು ಸಾವಿರದ ಮುನ್ನೂರ ಹದಿಮೂರು ಒಂದು, ಒಂಬತ್ತು ಸಾವಿರದ ಎಂಟುನೂರ ಇಪ್ಪತ್ತೈದು ಒಂದು, ಆರುನೂರ ಮೂವತ್ತ್ನಾಲ್ಕು ಒಂದು, ಮೂರು ಸಾವಿರದ ಆರುನೂರ ಮೂವತ್ತ್ನಾಲ್ಕು ಒಂದು, ಮೂರು ಸಾವಿರದ ಮುನ್ನೂರ ಹನ್ನೊಂದು ಒಂದು. ಟೋಟಲಿ ಫೋನ್ ಪೇ ಮಾಡಿರುವಂಥ ಅದರ ಸಮಗ್ರ ದಾಖಲೆ. ರಾಷ್ಟ್ರೀಯ ಅಧ್ಯಕ್ಷರಾದ ಡಾಕ್ಟರ್ ಕಿಶನ್ ಬೀರ್ ಚೌಧರಿ ಅವರು ಏನು ಭಾರತೀಯ ಕೃಷಿಕ ಸಮಾಜವನ್ನ ಏನೊಂದು ದೇಶದ ರೈತರ ಕಷ್ಟ ನೋವುಗಳಿಗೆ ಆಗ್ತಿರುವಂಥ ಅನ್ಯಾಯಗಳಿಗೆ ಪರಿಹಾರ ಕಂಡುಕೊಳ್ಳುವ ಹಿತದೃಷ್ಟಿಯಿಂದ ಏನೊಂದು ಸಂಘಟನೆಯನ್ನು ಕಟ್ಟಿದ್ರು, ರೈತ ಸಂಘಟನೆಯನ್ನು ಕಟ್ಟಿದ್ರು. ಅದು ಇವತ್ತು ದೇಶದೊಳಗ ಅತ್ಯಂತ ರೈತ ಪರವಾಗಿ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೀವಿ.
ಈ ಒಂದು ದಶೆಯೊಳಗ ಏನೊಂದು ಚೌಧರಿ ಅವರು ಕಟ್ಟಿರುವಂತ ಭಾರತೀಯ ಕೃಷಿಕ ಸಮಾಜದ ರಾಜ್ಯಾಧ್ಯಕ್ಷ ಅಂತ ಹೇಳಿಕೊಂಡು ಬೆಂಗಳೂರು ನಿವಾಸಿಯಾದ ರಘುರಾಮ್ ರೆಡ್ಡಿ ಅನ್ನುವಂಥ ವ್ಯಕ್ತಿ ನಾನೇ ರಾಜ್ಯಾಧ್ಯಕ್ಷ ಅಂತ ಹೇಳ್ಕೊಂಡು ಇಡೀ ರಾಜ್ಯ ಸುತ್ತುವಂಥದ್ದು ಮಾಡ್ತಾ ಇದೇ ಒಂದು ನರಗುಂದ ಮತ್ತು ಇದು ಧಾರವಾಡ ಜಿಲ್ಲೆ ಮತ್ತು ಗದಗ ಜಿಲ್ಲೆಯ ಅಧ್ಯಕ್ಷರನ್ನು ತಾನೇ ನೇಮಕ ಮಾಡಿ ತಾನೇ ಕಾರ್ಯಕ್ರಮ ನಡೆಸಿ ನಾನೇ ರಾಜ್ಯಾಧ್ಯಕ್ಷ ಅನ್ನುವಂಥದ್ದನ್ನ ಅವ ಹೇಳ್ಕೊಂಡು ನಮ್ಮ ಕೃಷಿಕ ಸಮಾಜದ ಕಾರ್ಯಕರ್ತರಿಂದ ಅಧ್ಯಕ್ಷರಿಂದ ಸುಮಾರು ಒಂದು ಲಕ್ಷ ನಲವತ್ತು ಸಾವಿರದ ಎಂಟುನೂರಕ್ಕೂ ಹೆಚ್ಚು ಹಣನ ಅವರಿಂದ ಇಸ್ಕೊಳ್ಳುವಂಥ ಕೆಲಸ ಮಾಡಿದ್ದಾನ. ಅವರಿಗೆ ಮೋಸಗೊಳಿಸುವಂತ ಮಾಡಿದ ಮೋಸಗೊಳಿಸುವಂಥದ್ದು ಒಂದು ಕೆಲಸ ಕೈ ಹಾಕಿದ್ದಾನ. ಅವಂಗ ಈ ವಿಷಯಕ್ಕೆ ಸಂಬಂಧಪಟ್ಟಂಗ ರಾಷ್ಟ್ರೀಯ ಅಧ್ಯಕ್ಷರಿಗೆ ನಮ್ಮ ಕಾರ್ಯಕರ್ತರು ಫೋನ್ ಮಾಡಿ ಕೇಳಿದಾಗ ಗದಗ ಜಿಲ್ಲಾಧ್ಯಕ್ಷರಾದ ಗುಡ್ಡಿಮಠ ಅಜ್ಜಾರು ಬಸವ ಬಸವರಾಜ್ ಗುಡ್ಡಿಮಠ ಅಜ್ಜಾರು ಫೋನ್ ಮಾಡಿ ಕೇಳಿದಾಗ, ಯಾರಪ್ಪ ಯಾರು ಗೊತ್ತೇ ಇಲ್ಲ, ನನ್ನ ಸಂಘಟನೆಗೆ ರಾಜ್ಯಾಧ್ಯಕ್ಷ ಅಂತ ಅವನು ಘೋಷಣೆನೇ ಮಾಡಿಲ್ಲ ಅನ್ನುವಂಥದ್ದನ್ನ ರಾಷ್ಟ್ರೀಯ ಅಧ್ಯಕ್ಷರು ಹೇಳಿದರು ದೂರವಾಣಿ ಮೂಲಕ. ಅವಾಗ ವಿಚಾರಣೆ ಅಂತ
ಒಂದು ಕ್ವಶನ್ ನಾನು ಕೇಳೋದು.
ಸರ್, ಇಲ್ಲಿ ಎಫ್ I R ಮಾಡಿಸ್ತೇವೆ, ಬಂದು ವಿಚಾರಣೆ ಮಾಡ್ತಾರೆ, ಇದು ಮಾಡಿ ಸರ್.
ಪೋಸ್ಟಿಂಗ್
ಈಗ ರಾಜ್ಯಾಧ್ಯಕ್ಷ ನೀವಲ್ಲ ಅಂತ ಚೌಧರಿ ಸರ್ ಹೇಳ್ತಾ ಇದ್ದಾರೆ. ಆಮ್ಯಾಗ ಅಮೌಂಟ್ ನೀವು ನಮ್ಮ ಭಾರತೀಯ ಕೃಷಿ ಸಮಾಜಕ್ಕೆ ಕೊಟ್ಟಿಲ್ಲ, ನೀವು ಕೊಟ್ಟಿರೋದು ಅವ್ನು ವೈಯಕ್ತಿಕ ಕೊಟ್ಟಿದ್ರೆ ನೀವು ವೈಯಕ್ತಿಕ ಹೆಂಗೆ ಇಸ್ಕೊಂತೀರಿ ಇಸ್ಕೊಂತಿದ್ರೆ ಚೌಧರಿ ಸರ್ ಕೂಡ ನಮ್ಮ ಕಡೆ ರೆಕಾರ್ಡಿಂಗ್ ಇದೆ
ಕಲೆಕ್ಟ್ ಮಾಡಿರೋದು ನೀವು ದುಡ್ಡು, ಅರ್ಥ ಆಯ್ತಾ? ಏನ್ ಮಾಡಿದ್ರಿ ದುಡ್ಡು? ಅಷ್ಟೊಂದು ಕಲೆಕ್ಟ್ ಮಾಡಿ ಏನ್ ಮಾಡಿದ್ರಿ ದುಡ್ಡು ದುಡ್ಡು ಇವಾಗ
ನೀವು ಹಾಕಿದ ದಾಖಲೆ ಐತೆ.
ಸರ್. ನಿಮ್ಗೆ ಹಾಕಿದ ದಾಖಲೆ ಇದೆ ಅಲ್ಲ ಸರ್? ನಿಮ್ಗೆ ಹಾಕಿದ ದಾಖಲೆ ಇದೆ ಅಲ್ಲ ಸರ್? ನಿಮ್ಗೆ ಹಾಕಿದಂತ ದಾಖಲೆ ಇದೆ ನಮ್ಮ ಕಡೆ. ಏನಿದೆ?
ದಾಖಲೆ ಪತ್ರ ಇದೆ, ನಾನು ಹೇಳೋದ್ ಕೇಳಿ.
ಹಾಂ ಸರ್.
ಈಗ ಟೋಟಲ್ ಐಡಿ ಕಾರ್ಡ್ ಎಷ್ಟು ಐಡಿ ಕಾರ್ಡ್ಗಳು ಸೇರುತ್ತೆ ನಿಮ್ಗೆ?
ಏನು ಸರ್? ನೂರ ಇಪ್ಪತ್ತೆಂಟು I D card sir.
ನೂರ ಇಪ್ಪತ್ತೆಂಟಲ್ಲ, ತೊಂಬತ್ಮೂರು ಐಡಿ ಕಾರ್ಡ್ ಸೇರಿದೆ ನಿಮ್ಗೆ.
ಸರ್, ನೂರ ಇಪ್ಪತ್ತೆಂಟು I D card, ನೂರ ಇಪ್ಪತ್ತೆಂಟು I D ಕಾರ್ಡಿಂದ ಜನರು ಬರ್ತಾರೆ.
ಜನರು ಬರ್ತಾರೆ,
ಹಾಂ, ಆಮೇಲೆ ಕ್ಯಾಶ್ ಕೊಟ್ಟಿದ್ದು ಇದು ಇದೆ ನಮ್ಮ ಕಡೆ.
ಯಾರು ಬೇಕು ಅವರು ಬರ್ತಾರೆ.
ಹ್ಞೂ ಏನು ಸರ್?
ಎಷ್ಟು ಕೋಟಿ ಬಂದಿದೆ ನಿಮ್ಮ ಹತ್ರ? ಎಷ್ಟು ಹೊಡಿತೀರಾ ದುಡ್ಡು? ತುಳಸಾಪುರ ಧಾರವಾಡದ ಹತ್ರ ಪಾಪ ಅವ್ರು ಒಂದೂವರೆ ಲಕ್ಷ ಖರ್ಚು ಮಾಡುದು, ನಿಮ್ಮೂರಲ್ಲಿ ಅಧ್ಯಕ್ಷರು ನೋಡಿದ್ರೆ ಅವ್ರು ಮೂವತ್ತು ಸಾವಿರ ರೂಪಾಯಿ ಖರ್ಚು ಮಾಡೋದು.
ಸರ
ಏನ್ ಮಾಡಿದ್ರಿ ದುಡ್ಡು ನೀವು?
ಸರ ಫಂಕ್ಷನಿಗೆ ಇಲ್ಲಿ ದಾಖಲೆ ಸಮೇತ ಇದೆ ನಮ್ಮ ಕಡೆ. ನೀವು ಅಲ್ಲಿ ಕುಂತ್ಕೊಂಡು ಫೋನ್ ರಿಸೀವ್ ಮಾಡಿದ್ದೆ ಇವತ್ತು ಮಾಡ್ತಾ ಇದ್ದೀರಾ ನೀವು. ಹಾಂ, ನಮ್ಮ ರೈತರು ಪ್ರತಿಯೊಬ್ಬರು ಫೋನ್ ಹಚ್ಚಿದ್ರೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ ನೀವು. ಎದಕ್ಕೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ? ಚೌಧರಿ ಸರ್ ಹೇಳ್ತಾ ಇದ್ದಾರೆ ರಾಜ್ಯಾಧ್ಯಕ್ಷ ಅಲ್ಲ, ಯೂತ್ ಯೂತ್ ಕಮಿಟಿ ಜೋಡಣೆ ಮಾಡಂತ ಬಿಟ್ಟಿದ್ದೇವೆ ನಾವು ಅವನ್ನ. ಅವ್ರ ರಾಜ್ಯಾಧ್ಯಕ್ಷ ಅಲ್ಲೇ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ನಮ್ಗೆ ಫೇಕ್ I D card ಕೊಟ್ಟಿದ್ದೀರಾ ನಮ್ಗೆ. ನೀವು I D card ಕೊಟ್ಟಿದ್ರೆ ನೀವೇನು ಇದೆ ಇದೆಯಾ? ಬಾರ್ಕೋಡ್ ನಂಬರ್ ಇದೆ ಇದಕ್ಕೆ ಸರ್? ನೀವು I D card ಕೊಟ್ಟಿದ್ದೀರಲ್ಲ, ಬಾರ್ಕೋಡ್ number ಇದೆಯಾ
ಬಾಯಿ ಮಾವಡಿ, ನಾನು ಹೇಳೋದ್ ಕೇಳಿ. ನಿಮ್ಮ ಮೇಲೆ ಇಪ್ಪತ್ಮೂರು ಜನ ನಿಮ್ಮ ಹಳ್ಳಿಯವರು ಕಂಪ್ಲೇಂಟ್ ಕೊಟ್ಟವ್ರು ನನಗೆ.
ಸರ್? ಬಿಳಿ ಹಾಳೆ ಮೇಲೆ ಬಿಳಿ ಹಾಳೆ ಮೇಲೆ ಸಹಿ ಮಾಡಿಸ್ಕೊಂಡಿದ್ದೀರಾ, ಅದು ಕೂಡ.
ಗಣೇಶ
ಕೊಡು.
ಎಲ್ಲ ಈ ಒಂದು ಪತ್ರಿಕಾ ಗೋಷ್ಠಿಗೆ ಬಂದ ನಮ್ಮ ಅದನ್ನ ಪ್ರೀತಿಯಿಂದ ಗೆಳೆಯರಿಗೆ, ನನ್ನ ಸೋದರಿಗೆ ತುಂಬ ಹೃದಯದ ಧನ್ಯವಾದಗಳು.